ವೀಕ್ಷಕ ಬಾಂಧವರೇ, ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಒಂದು ವಿಭಿನ್ನವಾದ ಒಂದು ಬೆಳೆಯ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ. ಆ ಒಂದು ವಿಭಿನ್ನವಾದ ಬೆಳೆ ಅಥವಾ ವಿಭಿನ್ನವಾದ ಒಂದು ಕೃಷಿಯ ಬೆಳೆ ಯಾವುದು ಅಂತ ಹೇಳಿದರೆ ಅಣಬೆ ಕೃಷಿ. ಅಣಬೆಗಳಲ್ಲಿ ತುಂಬ ವಿಧಗಳಿದ್ದಾವೆ. ಬಟನ್ ಮಶ್ರೂಮ್ ಇದೆ, ಮಿಲ್ಕಿ ಮಶ್ರೂಮ್ ಇದೆ, ಆಯಿಸ್ಟರ್ ಮಶ್ರೂಮ್ ಇದೆ, ಇನ್ನು ಹಲವಾರು ವಿಧದ ಒಂದು ಮಶ್ರೂಮ್ಗಳು ಮಾರ್ಕೆಟಲ್ಲಿ ಈಗಿನ ಒಂದು ಸಂದರ್ಭದಲ್ಲಿ ಇದ್ದಾವೆ. ಇಂದಿನ ಸಂಚಿಕೆಯಲ್ಲಿ ನಾವು ನಿಮ್ಮ ಮುಂದೆ ತರಲಿದ್ದೇವೆ ಆಯಿಸ್ಟರ್ ಮಶ್ರೂಮ್ನ ಒಂದು ಕೃಷಿಯ ಬಗ್ಗೆ ಮಾಹಿತಿ. ಈ ಒಂದು ಸಂಚಿಕೆಯಲ್ಲಿ ನಾವು ಪಡೆದುಕೊಳ್ಳೋಣ ಯಾವ ರೀತಿಯಾಗಿ ನಾವು ನಮ್ಮ ಮನೆಯ ಹಿತ್ತಲಲ್ಲೇ ಅಥವಾ ಒಂದು ಸಣ್ಣ ಒಂದು 15 ಬೈ 15, 15 ಬೈ 10 ಈ ರೀತಿ ಒಂದು ಸಣ್ಣ ಜಾಗ ಇದ್ದರೂ ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಅಣಬೆಯನ್ನು ಬೆಳೆದುಕೊಂಡು ಉತ್ತಮ ಒಂದು ಆದಾಯವನ್ನು ಲಕ್ಷ ಲಕ್ಷ ಗಟ್ಟಲೆ ನಾವು ಆದಾಯವನ್ನು ಯಾವ ರೀತಿಯಾಗಿ ತುಂಬ ಸಲೀಸಾಗಿ ತುಂಬ ಸುಲಭವಾಗಿ ಗಳಿಸ್ಕೊಳ್ಬಹುದು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ತರಲಿದ್ದೇವೆ. ಹಾಗಾಗಿ ವೀಕ್ಷಕರೇ, ಇನ್ನೂವರೆಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೂಡ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನ್ ನೀವು ಖಂಡಿತವಾಗಿ ಒತ್ತಿ. ಆ ಬೆಲ್ ಬಟನನ್ನು ಒತ್ತೋದ್ರಿಂದ ನಾವು ಮುಂದಿನ ಸಂಚಿಕೆಗಳಲ್ಲಿ ಯಾವುದೇ ಒಂದು ಸಂಚಿಕೆಗಳನ್ನು ಹೊರಡಿಸಿದರೆ ನಿಮಗೆ ಅದರ ನೋಟಿಫಿಕೇಶನ್ ತಕ್ಷಣ ಸಿಗುತ್ತದೆ. ಹಾಗಾಗಿ ನೀವು ಪಕ್ಕದಲ್ಲಿರುವ ಒಂದು ಬೆಲ್ ಬಟನನ್ನು ಖಂಡಿತವಾಗಿ ಒತ್ತಿ. ಇನ್ನು ಬನ್ನಿ ವೀಕ್ಷಕರೇ, ನೋಡೋಣ ಈ ಒಂದು ಅದ್ಭುತವಾದ ಒಂದು ವಿಶೇಷವಾದಂತಹ ಒಂದು ಕೃಷಿ ಬೆಳೆಯಾದ ಅಣಬೆ ಕೃಷಿಯ ಬಗ್ಗೆ ಮಾಹಿತಿಯನ್ನು.
ವೀಕ್ಷಕರೇ, ಮಶ್ರೂಮ್ಗಳಲ್ಲಿ ಬಹಳಷ್ಟು ವಿಧಗಳಿವೆ. ಅದರಲ್ಲಿ ನಾವು ಇವತ್ತು ಆಯಿಸ್ಟರ್ ಮಶ್ರೂಮ್ ಹೇಗೆ ಮಾಡಬೇಕು, ಮನೆಯಲ್ಲಿ ಹೇಗೆ ಅದನ್ನು ನಾವು ಬೆಳೆಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸಿದ್ದೇವೆ. ಯಾಕಪ್ಪ ನಾವು ಆಯಿಸ್ಟರ್ ಮಶ್ರೂಮನ್ನೇ ಸೆಲೆಕ್ಟ್ ಮಾಡಿದ್ವಿ ಅಂತ ಹೇಳಿದರೆ, ಇದು ಬೆಳೆಸುವ ವಿಧಾನ ತುಂಬ ಸುಲಭ, ಮತ್ತು ಅತಿ ಹೆಚ್ಚು ಕೆಲಸನೂ ಬೀಳೋದಿಲ್ಲ ಇದಕ್ಕೆ. ಮತ್ತು ಮಾರ್ಕೆಟ್ಗಳಲ್ಲಿ ಬಹಳಷ್ಟು ಬೇಡಿಕೆ ಇರುವಂತಹ ಒಂದು ಬೇರೆ ಒಂದು ಅಣಬೆಗಳನ್ನು ಹೋಲಿಕೆ ಮಾಡಿದರೆ ನಾವು ಈ ಆಯಿಸ್ಟರ್ ಮಶ್ರೂಮ್ಗೆ ತುಂಬ ಬೇಡಿಕೆ ಇದೆ. ಯಾಕಂತ ಹೇಳಿದರೆ ಈ ಮಶ್ರೂಮ್ದಲ್ಲಿ ಇರುವಂತಹ ಒಂದು ಫೈಬರ್ ಗುಣಗಳು ಮತ್ತು ಇದರಲ್ಲಿ ಇರುವಂತಹ ಪ್ರೋಟೀನ್ ಅಂಶಗಳು ಬಹಳಷ್ಟು ತುಂಬ ಇದೆ, ತುಂಬಾ ಇದೆ. 1 kg ಚಿಕನಲ್ಲಿರುವಂತಹ ಪ್ರೋಟೀನು ನಿಮಗೆ 100 ಗ್ರಾಮು ಈ ಆಯಿಸ್ಟರ್ ಮಶ್ರೂಮಲ್ಲೇ ಸಿಗಿ ಹೋಗುತ್ತೆ. ಮತ್ತು ಇದನ್ನು ನಾನ್ ವೆಜಿಟೇರಿಯನ್ಸ್ ಯಾರಿದ್ದಾರೆ ಅವರಿಗೂ ತುಂಬ ಇದು ಡಾಕ್ಟರ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ ಪ್ರೋಟೀನ್ಗಳನ್ನ ತಗೊಳ್ಳೋದಕ್ಕೆ. ಮತ್ತು ಇದು ಬಾಡಿ ಬಿಲ್ಡರ್ಸ್ ಇರ್ಬೋದು, ಅವರು ಒಂದು ವೇ ಪ್ರೋಟೀನ್ಗಳಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಹಾಗೆ ಮತ್ತು ಇದಕ್ಕೆ ಒಂದು ಬಹಳಷ್ಟು ಔಷಧಿ ರೂಪಗಳಲ್ಲಿ ತುಂಬ ಇದನ್ನು ಬಹಳ ಬಳಸ್ತಾರೆ. ಹಾಗಾಗಿ ಈ ಆಯಿಸ್ಟರ್ ಮಶ್ರೂಮಿಗೆ ಬಹಳ ಬೇಡಿಕೆ ಇದೆ. ವಿದೇಶಗಳಲ್ಲಂತೂ ಇನ್ನೂ ತುಂಬಾ ಬೇಡಿಕೆ ಇದೆ. ಮತ್ತು ಇನ್ನೊಂದು ಏನಂತ ಇದರ ವಿಶೇಷತೆ ಏನಂತ ಹೇಳಿದರೆ, ಇದು ಒಂದು ಮಶ್ರೂಮ್ ಆದ ಒಂದು ಕೊಯ್ಲು ಮಾಡಿದ ನಂತರ ಒಂದು 3-4 ದಿನವರೆಗೆ ನಾವು 3-4 ದಿನವರೆಗೆ ನಾವು ಇದನ್ನ ಸ್ಟೋರ್ ಮಾಡು ಕೂಡ ಇಡಬಹುದು. ಅಷ್ಟು ಚೆನ್ನಾಗಿದೆ. ಮತ್ತೆ ಇದನ್ನ ನಿಮಗೆ ಈಗ ಮಶ್ರೂಮ್ ನೀವು ಜಾಸ್ತಿ ಬೆಳ್ಕೊಂಡಿದ್ದೀರಾ, ಮತ್ತೆ ಇದು ನಿಮಗೆ ಬಹಳ ದಿನ ಇಡಬೇಕಂತ ಹೇಳಿದ್ರೆ ಇದನ್ನ ನೀವು ಬಿಸಿಲಲ್ಲಿ ಒಣಗಿಸಿ ಇದನ್ನ ಪೌಡರ್ ಮಾಡಿ ಕೂಡ ನೀವು ಇಟ್ಕೊಳ್ಬೋದು. ಈ ಪೌಡರ್ ಮಾಡಿ ನಿಮ್ಮ ಮಕ್ಕಳಿಗೆ ಹಾಲಲ್ಲಿ ಒಂದು ದಿನ ಒಂದು ಬೆಳಗ್ಗೆ ಒಂದು ಚಮಚ ನೀವು ಕೊಟ್ಟರೆ ಇಲ್ಲಿ ದಿನ ಬರೀ ನಾವು ಒಂದು ದಿನಕ್ಕೆ ಎಷ್ಟು ಪ್ರೋಟೀನ್ ಬೇಕೋ ಅದು ಪ್ರೋಟೀನ್ ಅದರೊಳಗೆ ನಿಮಗೆ ಈ ಸುಲಭವಾಗಿ ಸಿಗ್ದು ಹೋಗುತ್ತೆ. ಇಲ್ಲಾಂದ್ರೆ ನೀವು ಇದಕ್ಕೆ ಬಹಳಷ್ಟು ದುಡ್ಡುಗಳನ್ನು ಹಾಕಿ ಬೇರೆ ಬೇರೆ ಪ್ರೋಟೀನ್ ಪೌಡರ್ಗಳನ್ನು ಪೇಟೆಯಿಂದ ತರ್ತೀರಾ, ಅದ್ರ ಬದಲು ಇದನ್ನು ನೀವು ಮಾಡ್ಕೋಬಹುದು. ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಕಡಿಮೆ ಜಾಗದಲ್ಲಿ, ತುಂಬ ಕಡಿಮೆ ಜಾಗದಲ್ಲಿ ನಾವು ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಅದನ್ನು ಮಾಡ್ಕೋಬಹುದು. ಹಾಗಾಗಿ ನಾವು ಈ ಮಶ್ರೂಮನ್ನು ನಿಮಗೆ ತೋರಿಸ್ತಿದ್ದೇವೆ. ಈಗ ನಾವು ಮಾಡ್ತಿರೋ ವಿಧಾನ ರಾಸಾಯನಿಕ ಬಳಸದೆ ಮಾಡಿ ಹೇಗೆ ನಾವು ಬೆಳೆಸ್ಕೋಬೇಕು ಅಂದ್ರೆ, ಈಗ ನೀವು ನೋಡಿರ್ಬೋದು ಮಾರ್ಕೆಟ್ಗಳಲ್ಲಿ ತುಂಬ ಮಶ್ರೂಮ್ಸ್ಗಳೆಲ್ಲ ಬರುತ್ತವೆ. ಅದರಲ್ಲಿ ತುಂಬ ಔಷಧಿಗಳನ್ನ ಯೂಸ್ ಮಾಡ್ತಾರೆ, ತುಂಬ ರಾಸಾಯನಿಕ ಗೊಬ್ಬರಗಳನ್ನು ಯೂಸ್ ಮಾಡ್ತಾರೆ. ಹಾಗಾಗಿ ಅದನ್ನು ನಾವು ಸೇವನೆ ಮಾಡಿದರೂ ಕೂಡ ಕೆಲವೊಂದು ರಾಸಾಯನಿಕಗಳು ನಮ್ಮ ದೇಹದನ್ನ ಸೇರ್ತವೆ. ಹಾಗಾಗಿ ರಾಸಾಯನಿಕ ಇಲ್ಲದೆ ಸುಲಭವಾಗಿ ನಾವು ಈ ಆಸ್ಟರ್ ಮಶ್ರೂಮನ್ನು ಬೆಳೆಸ್ಕೋಬಹುದು. ಅದಕ್ಕಾಗಿ ನಮ್ಗೆ ಇವತ್ತಿನ ಈ ವಿಡಿಯೋನ ನಿಮಗೆ ಮಾಡ್ತಾ ಇದ್ದೇವೆ. ಇನ್ನೊಂದು ಏನು ವಿಶೇಷತೆ ಅಂತ ಹೇಳಿದ್ರೆ, ಇದಕ್ಕೆ ಬಹಳ ಬಂಡವಾಳದ ಅವಶ್ಯಕತೆ ಇಲ್ಲ. ನೀವು ಅದು ಆಸ್ಟರ್ ಮಶ್ರೂಮ್ ಸ್ಪಾನನ್ನು ನೀವು ಆನ್ಲೈನಲ್ಲಿ ತರಿಸ್ಕೋಬಹುದು. ತರಿಸ್ಕೊಂಡು ನೀವು ಈ ಥರ ಸುಲಭವಾಗಿ ನೀವೇ ಮನೆಯಲ್ಲೇ ಮಾಡ್ಕೋಬಹುದು. ಮತ್ತು ತುಂಬ ಬಂಡವಾಳ ಬೇಡ ಅದಕ್ಕೆ. ಆಸ್ಟರ್ ಮಶ್ರೂಮ್ಗೆ ಏನು ತರಿಸ್ತೀರಾ ನೀವು ಅದಷ್ಟೇ ಖರ್ಚು ಬಿಟ್ಟರೆ ಈ ನಿಮಗೆ ಇದು ಪ್ಯಾಡಿ ಹುಲ್ಲು ಅಥವಾ ನಿಮಗೆ ಭತ್ತದ ಒಂದು ಹೊಟ್ಟು ಸಿಗುತ್ತೆ, ಅದು ಎಲ್ಲಾದ್ರೂ ನಿಮಗೆ ಸುಲಭದಲ್ಲಿ ಸಿಗುತ್ತೆ. ಅದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ಒಂದು ತೆಂಗಿನ ಕತ್ತ ಇರಬಹುದು, ಆ ಥರ ಯಾವುದೇ ಒಂದು ಕಟ್ಟಿಗೆ ರೂಪದಲ್ಲಿ ಅಥವಾ ನೀವು ಈ ಥರ ಹುಲ್ಲಿನ ರೂಪದಲ್ಲಿ ಇರುವಂಥ ಯಾವುದೇ ಒಂದು ಹುಲ್ಲು ತಗೊಂಡು ಅದನ್ನು ನೀವು ಮನೆಯಲ್ಲೇ ಬೆಳೆಸ್ಕೋಬಹುದು. ಅಥವಾ ನೀವು ಈ ರಟ್ಟುಗಳನ್ನು ತಗೋಬೋದು. ಆ ರಟ್ಟು ಇರುತ್ತಲ್ಲ, ನೀವು ವೇಸ್ಟ್ ಆಗಿರುವಂಥ ಸಿಟಿಗಳಲ್ಲಿ ಇದ್ರೆ ಇಂಥವೆಲ್ಲ ಸಿಗಲಿಲ್ಲ ಅಂತ ಹೇಳಿದ್ರೆ ರಟ್ಟುಗಳನ್ನು ಯೂಸ್ ಮಾಡ್ಕೋಬೋದು, ಅಥವಾ ಅಡಿಕೆ ಸಿಪ್ಪೆಗಳನ್ನು ಯೂಸ್ ಮಾಡ್ಕೋಬೋದು. ಕೆಲವೊಬ್ರು ಇದನ್ನು ಕೃಷಿ ಮಾಡೋರು ಎಂತ ಮಾಡ್ತಾರೆ, ಆ್ಯಂಟಿ ಬ್ಯಾಕ್ಟೀರಿಯಲ್ಗಳನ್ನು ಯೂಸ್ ಮಾಡಿಕೊಂಡು ಈ ಹುಲ್ಲಿಗೆ ಇದು ಮಾಡ್ತಾರೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಸ್ಪ್ರೇ ಮಾಡ್ತಾರೆ. ಅದ್ರ ಬದಲಿಗೆ ನಾವು ಯಾವುದೇ ಒಂದು ರಾಸಾಯನಿಕ ಇಲ್ಲದೆ ಮಾಡುವ ಪ್ರಕಾರಕ್ಕೆ ನಾವು ಇದನ್ನು ನೀರನ್ನು ಬಿಸಿ ಮಾಡಿ, ಕುದಿ ಬರುವಷ್ಟು ಬಿಸಿ ಮಾಡಿ ಅದರಲ್ಲಿ ನಾವು ಹುಲ್ಲನ್ನು ಚೆನ್ನಾಗಿ ಕುದಿ ಬರುವಂತೆ ಇದನ್ನು ಬಿಸಿ ಮಾಡ್ತೇವೆ. ಬಿಸಿ ಮಾಡೋದ್ರಿಂದ ಇದರಲ್ಲಿರುವಂಥ ಒಂದು ಬ್ಯಾಕ್ಟೀರಿಯಾಸ್ಗಳು ಎಲ್ಲ ನಾಶವಾಗಿ ಹೋಗುತ್ತೆ, ನ್ಯಾಚುರಲಿ ನಾಶವಾಗುತ್ತೆ. ಮತ್ತು ಇದರಲ್ಲಿ ಅಣಬೆ ಕೂಡ ತುಂಬ ಚೆನ್ನಾಗಿ ಬೆಳೆದು ಬರುತ್ತೆ. ಹಾಗಾಗಿ ನಾವು ಈ ಥರ ಬಿಸಿಲಿ ಬಿಸಿ ಮಾಡ್ಕೋಬೇಕು. ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಫಂಕ್ಷನ್ ಅಂತ ಹೇಳ್ತೇವೆ ಇದಕ್ಕೆ ನಾವು. ನೋಡಿ, ಈ ಥರ ಚೆನ್ನಾಗಿ ಒತ್ತಬೇಕು.
ಇದರ ಬೀಜಕ್ಕೆ ಏನು ರೇಟ್ ಇದೆ ಆನ್ಲೈನಲ್ಲಿ? ಯಾವ ರೇಟಿಂದ ಬೀಜ ತಂದಿದ್ರಿ ನೀವು?
ಇದರಲ್ಲಿ ಬೀಜ ಅಂತ ನೀವು ಸರ್ಚ್ ಮಾಡಬೇಡಿ, ಸೀಡ್ಸ್ ಅಂತ ಸರ್ಚ್ ಮಾಡಬೇಡಿ. ಸೀಡ್ಸ್ ಅಂತ ತಗೊಂಡ್ರೆ ಅದಕ್ಕೆ ಮತ್ತೆ ಸ್ಪಾನ್ ಮಾಡಲಿಕ್ಕೆ ತುಂಬ ಅದು ಲ್ಯಾಬ್ರೇಟರೀಸ್ ಎಲ್ಲ ಬೇಕು, ಅದೆಲ್ಲ ಆಗುತ್ತೆ. ನೀವು ಸ್ಪಾನ್ ಅಂತ ಆಸ್ಟರ್ ಮಶ್ರೂಮ್ ಸ್ಪಾನ್ ಅಂತ ಹೊಡೆದ್ರೆ ನಿಮಗೆ ಬರುತ್ತೆ.
1 ಕೆಜಿಗೆ ಅದು 300 ರೂಪಾಯಿ, 350 ರೂಪಾಯಿ ಇರುತ್ತೆ. ಅದಕ್ಕಿಂತ ಕಡಿಮೆ ರೇಟಿಂದ ತೋರಿಸಿದೆ, ಅದನ್ನು ತಗೋಬೇಡಿ, ಅದು ಕ್ವಾಲಿಟಿ ಚೆನ್ನಾಗಿರುವುದಿಲ್ಲ, ಗುಣಮಟ್ಟ ಚೆನ್ನಾಗಿರುವುದಿಲ್ಲ. ನೀವು ಆದಷ್ಟು 300 400 ರೇಂಜಲ್ಲಿ ಇರುವಂತಹ ಒಂದು ಸ್ಪಾನನ್ನು ತರಿಸ್ಕೊಳ್ಳಿ. 1 ಕೆಜಿ ನೀವು ಸ್ಪಾನ್ ತರಿಸ್ಕೊಂಡ್ರೆ ಇದರಲ್ಲಿ ನೀವು ತಿಂದು ನೀವು ಮಾರಾಟ ಕೂಡ ಮಾಡ್ಬೋದು. ಅಷ್ಟೆಲ್ಲ ಅಣಬೆಗಳು ಇದರಲ್ಲಿ ಆಗ್ತವೆ.
ಸರ್, ನೀವು ಹೇಳಿದ್ರಿ 1 ಕೆಜಿ ಸ್ಪಾನ್ ಸಿಗುತ್ತೆ ಅಂತ ಹೇಳಿದ್ರಿ. ಆನ್ಲೈನಲ್ಲಿ 350 ರೂಪಾಯಿ, 300ರಿಂದ 350 ರೂಪಾಯಿ ಇರುತ್ತೆ ಅಂತ ಹೇಳಿದ್ರಿ 1 ಕೆಜಿ ಸ್ಪಾನಿನ ಬೆಲೆ. ಅದನ್ನು ತಂದು ನಮಗೆ ಅದರಲ್ಲಿ ಇಳುವರಿ ಎಷ್ಟು ಬರ್ಬೋದು? 1 ಕೆಜಿ ಸ್ಪಾನಲ್ಲಿ 350 ರೂಪಾಯಿ ಕೊಟ್ಟು 1 ಕೆಜಿ ಸ್ಪಾನ್ ತಂದರೆ ನಾವು ಅದರ ಇಳುವರಿ ಎಷ್ಟು ಬರ್ಬೋದು?
1 ಕೆಜಿ ಸ್ಪಾನಲ್ಲಿ ನಾವು ಕಡಿಮೆ ಅಂದರೂ ಒಂದು 40 ಪ್ಯಾಕೆಟ್ಸನ್ನು ಮಾಡ್ಬೋದು. ಈ ಥರ ಹುಲ್ಲನ್ನು ಹಾಕಿ 40 ಪ್ಯಾಕೆಟ್ಸನ್ನು ಅದು ಕವರ್ಗಳನ್ನು ತುಂಬ್ತೇವೆ. ಇದು ನಿಮ್ಗೆ ತೋರಿಸ್ತೇವೆ ಮುಂದೆ.
ಹ್ಞೂ.
ಆ ತುಂಬಿದಂಥ ಪ್ಯಾಕೆಟ್ಸ್ ಒಂದು ಪ್ಯಾಕೆಟಲ್ಲಿ ನಿಮಗೆ ಕಡಿಮೆ ಅಂದರೂ ಒಂದು 4 ಕೆಜಿ ಅಂತೂ ಬರುತ್ತೆ.
ಒಂದು ಪ್ಯಾಕೆಟಲ್ಲಿ 4 ಕೆಜಿ ಬರುತ್ತೆ.
4 ಕೆಜಿ ಬರುತ್ತೆ.
ಹ್ಞೂ
ಒಂದೊಂದು ಗುಚ್ಚನೇ ಒಂದು ಕಾಲು ಕಾಲು ಕೆಜಿ ಅಷ್ಟು ಇರುತ್ತೆ ಅದು.
ಹ್ಞೂ
ಒಂದು 4 ಕೆಜಿ ಅಷ್ಟು ನೀವು ಒಂದು ಕವರಲ್ಲಿ ತೆಗಿಬೋದು.
ಹ್ಞೂ
ಅಂತ 1 ಕೆಜಿಲಿ 40 ಕವರನ್ನು ಮಾಡ್ಬೋದು ನಾವು.
ಹಾಂ ಹಾಂ
ಎಷ್ಟಾಯಿತು? 160, 1.5 ಕ್ವಿಂಟಲ್ ಆಯಿತು. 1 ಕ್ವಿಂಟಲ್ 60 ಕೆಜಿ ಆಗುತ್ತೆ.
ಹಾಂ, 1 ಕೆಜಿ ಸ್ಪಾನಿಂದ ನೀವು 1.5 ಕ್ವಿಂಟಲಷ್ಟು ಇಳುವರಿ ನಾವು ಪಡ್ಕೊಳ್ಬೋದು.
1.5 ಕ್ವಿಂಟಲ್ ಹಿಡ್ಕೊಂಡ್ರೆ ನೀವು ಪಡ್ಕೋಬೋದು.
ಈಗ ಮಾರುಕಟ್ಟೆಯಲ್ಲಿ ಎಷ್ಟು ರೂಪಾಯಿ ಕೆ ಜಿಗೆ 1 ಕೆಜಿ ಆಯಿಸ್ಟರ್ ಅಣಬೆಗೆ ಎಷ್ಟಿದೆ ಮಾರುಕಟ್ಟೆಯಲ್ಲಿ?
ಮತ್ತು ಇದು ಈಗ ನಮ್ಮ ಹತ್ರ ರೈತರ ಹತ್ರ ತೊಗೊಂಡು ಹೋಗೋದು ಅವರು ಮಿನಿಮಮ್ ರೇಟು 400 ಇರುತ್ತೆ.
400 ರೂಪಾಯಿ ಕೆ ಜಿ ಹಂಗೆ ತಗೊಂಡು ಹೋಗ್ತಾರೆ.
350 to 400 rupees ನಮ್ಮ ಹತ್ರ ತಗೊಂಡು ಹೋಗ್ತಾರೆ ಕೆಜಿಗೆ, ಪರ್ ಕೆಜಿ.
ನಮ್ಮ ಹತ್ರ ತಗೊಂಡು ಹೋಗ್ತಾರೆ.
ಹೌದು.
ಹ್ಞೂ ಹ್ಞೂ
ಅವಾಗ ನಿಮಗೆ ಒಂದು ಎಷ್ಟಾಯಿತು? 1,60,000 ರೂಪಾಯಿ ಆಯಿತು ಅಲ್ಲ?
ಹ್ಞೂ, 60,000 ರೂಪಾಯಿ ಆಗುತ್ತೆ
60,000 ರೂಪಾಯಿ ಆಗುತ್ತೆ 1 ಕೆಜಿಲಿ ನಿಮಗೆ. 60, 50,000ನೇ ಹಿಡೀರಿ, ನಿಮ್ಗೆ ಖರ್ಚೆಲ್ಲ ತೆಗೆದು ಹುಲ್ಲು ತಂದ್ರಿ ಅದು ತಂದ್ರಿ ಸುಮಾರು ಕೆಲಸ ಆಯಿತು ಅಂತ ಹೇಳಿದರೆ ಒಂದು 60 ಕೆಜಿ 50 ಕೆಜಿ 50,000 ರೂಪಾಯಿ ನಿಮಗೆ ನಿವ್ವಳ ಲಾಭ.
1 ಕೆಜಿ. ಹಾಂ ಹಾಂ ಹ್ಞೂ ಹಾಂ. ಕೇವಲ ನೋಡಿ ವೀಕ್ಷಕರೇ, ಕೇವಲ 350 ರೂಪಾಯಿಯ ಒಂದು ಏನು ಆಯಿಸ್ಟರ್ ಅಣಬೆ ಒಂದು ಸ್ಪಾನ್ ನೀವು ತಂದರೆ ಅದರಲ್ಲಿ 160 ಕೆ ಜಿಯಷ್ಟು ನಾವು ಇಳುವರಿಯನ್ನು ಪಡ್ಕೊಳ್ಬೋದು.
ಸ್ಪೌನ್.
ಹಾಗೆ ಕೂಡ 60,000ದಷ್ಟು ನಾವು ಇಳುವರಿಯನ್ನು ಪಡ್ಕೊಳ್ಬಹುದು. ಅದರಲ್ಲಿ ನಾವು ಖರ್ಚನ್ನು ನಮ್ಮದು ಹುಲ್ಲು ಮತ್ತು ಬೆಂಕಿ ಮಾಡಿದ್ದು ಮತ್ತೆಲ್ಲ ಏನೇ ಏನೇ ಖರ್ಚು ತೆಗೆದ್ರೂ ಕೂಡ ಒಂದು 10,000 ತೆಗೆದು ಕೂಡ ಒಂದು 50,000ದಷ್ಟು ನಿವ್ವಳ ಲಾಭ ನಮಗೆ ಉಳಿತದೆ.
ಮತ್ತು ಇದಕ್ಕೆ ಜಾಗ ಹೆಚ್ಚು ಬೇಡ, ಒಂದು ಜಾಗ ಹೆಚ್ಚು ಬೇಡ. ನೀವು ಮನೆಯಲ್ಲೇ ಕೂಡ ನೀವು ತಾರಸಿ ಮೇಲೆ ಅಥವಾ ನಿಮ್ಮೊಂದು ಯಾವುದು ರೂಮ್ ಇದೆ ಅದರಲ್ಲಿ ನೀವು ಆರಾಮಾಗಿ ಮಾಡ್ಕೋಬೋದು.
ಎಷ್ಟು ದಿನದಲ್ಲಿ ಬರುತ್ತೆ ಇದು ಫಲ?
ಇದು ಇವತ್ತು ನಾವು ಸ್ಪಾನನ್ನು ಹಾಕಿದ್ವಿ ಅಂತ ಹೇಳಿದರೆ ನೆಕ್ಸ್ಟ್ ನಿಮಗೆ 2 ತಿಂಗಳಲ್ಲಿ ಬರುತ್ತೆ.
ಹ್ಞೂ, 2 ತಿಂಗಳು.
2-2.5 ತಿಂಗಳಲ್ಲಿ ನಿಮಗೆ ಕಟಾವು ಬರುತ್ತೆ, 2 ತಿಂಗಳ ಒಳಗಡೆ.
ಹೌದು. ಹಾಂ ಹಾಂ ಹಾಂ, ಸರಿ ಸರ್, ಇದ್ರ ಪ್ರೊಸೆಸನ್ನು ತೋರಿಸ್ತೀರಾ ನಮಗೆ?
ಹಾಂ ಸರಿ, ಹುಲ್ಲನ್ನು ಬೇಯಿಸ್ತಿದ್ದೇವೆ.
ಇದು ಇವಾಗ ಬೇಯಿಸ್ತಾ ಇದ್ದೀರಾ ನೀವು? ಹ್ಞೂ.
ಇದನ್ನ ಈಗ ಒಂದು ಸ್ವಚ್ಛ ಇರುವಂಥ ಒಂದು ಪ್ಲಾಸ್ಟಿಕನ್ನು ಹಾಕಿ ಅದ್ರ ಮೇಲೆ
ಇದು ಎಷ್ಟು ಹೊತ್ತುವರೆಗೆ ಬೇಯಿಸ್ಬೇಕು ಸರ್ ಇದು ಹುಲ್ಲು?
ಅದೊಂದು ಚೆನ್ನಾಗಿ ಕುದಿ ಬರುವವರೆಗೆ ಅಷ್ಟೇ ಮಾತ್ರ. ಯಾಕಂದ್ರೆ ಅದರೊಳಗಿಂತ ಬ್ಯಾಕ್ಟೀರಿಯಾಗಳು ಸಾಯ್ಬೇಕಷ್ಟೇ.
ಅದರಲ್ಲಿ ಹುಲ್ಲು ಹಾಕಿದ ನಂತರ ಒಂದು ಕುದಿ ಬಂದರೆ ಸಾಕು.
ಹಾಂ, ಒಂದು ಕುದಿ ಬಂದರೆ ಸಾಕು. ಇದರಿಂದ ಹುಲ್ಲು ಕೂಡ ಸ್ವಲ್ಪ ಮೆತ್ತಗಾಗುತ್ತೆ, ಮತ್ತು ನಮಗೆ ಕವರಿಂಗ್ ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ.
ಹಾಂ ಹಾಂ, ಹೌದಾ?
ಕವರ್ನಲ್ಲಿ ಅದು ಫಿಲಪ್ ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ.
ಸರಿ ಸರಿ ಸರಿ. ಇವಾಗ ಆಯ್ತಾ ಇದು?
ಹಾಂ, ಈ ಹುಲ್ಲಾಯಿತು. ನೆಕ್ಸ್ಟ್ ಬೇರೆ ಹುಲ್ಲು ಹಾಕು.
ಈ ಹುಲ್ಲು ತೆಗಿತೀರಾ ಇವಾಗ?
ಹಾಂ, ಈಗ ಹುಲ್ಲು ತೆಗೆದು ತಣ್ಣಗೆ ತಣ್ಣ ಗಾಳಿಗೆ ಹಾಕಬೇಕು. ಅದರಲ್ಲಿ ನೀರಂಶ ಏನು ಇರಬಾರ್ದು, ಎಲ್ಲ ನೀರು ಹರಿದು ಹೋಗ್ಬೇಕು ಅದರಲ್ಲಿ ಇರುವಂಥದ್ದು.
ಹ್ಞೂ ಹ್ಞೂ
ಮತ್ತೆ ಅದು ಸ್ವಲ್ಪ ತಣ್ಣ ಆರಬೇಕು. ಆರಿದ್ಮೇಲೆ ಸ್ಪೌನನ್ನು ಹಾಕಿದ್ರೆ, ಬಹಳ ಶೆಕೆ ಇದ್ರೆ ಸ್ಪೌನು ಸತ್ತು ಹೋಗ್ತವೆ. ಬಹಳ ಬಿಸಿ ಬಿಸಿ ಇರ್ತಾನೆ ಕವರಲ್ಲಿ ತುಂಬಬೇಡಿ, ಸ್ವಲ್ಪ ಹೊತ್ತು ಗಾಳಿಗೆ ಬಿಡಬೇಕು.
ಹ್ಞೂ
ಒಂದು ತಾಸು 1.5 ತಾಸು ಗಾಳಿಗೆ ಬಿಟ್ಟ ಮೇಲೆ ಅದನ್ನು ಕವರಲ್ಲಿ ನಾವು ತುಂಬಬೇಕಾಗ್ತದೆ.
ಹ್ಞೂ
ನೋಡಿ, ಈಗ ಹುಲ್ಲಾಗಿದೆ, ರೆಡಿಯಾಗಿದೆ. ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಇದನ್ನು ಈಗ ಸ್ವಚ್ಛ ಇರುವಂಥ ಒಂದು ಪ್ಲಾಸ್ಟಿಕ್ ಅಲ್ಲಿ ಹಾಕ್ತೇವೆ.
ಪ್ಲಾಸ್ಟಿಕ್ ಸ್ವಚ್ಛ ಇರಬೇಕೇನೋ ಅಲ್ಲ? ಮತ್ತೆ ಏನು ಬ್ಯಾಕ್ಟೀರಿಯಾ ಏನೂ ಇರಬಾರ್ದು.
ಹೌದು, ಹೈಜೀನ್ ಎಲ್ಲ ಮೇಂಟೈನ್ ಮಾಡಬೇಕು, ಏನೂ ಇರಬಾರ್ದು. ಇದರಲ್ಲಿ ಬೇಕಾದ್ರೆ ನೀವು ಸ್ವಲ್ಪ ಹಳೆ ಪ್ಲಾಸ್ಟಿಕ್ ಇದ್ದರೆ ನಿಮ್ಮದು ಯೂಸ್ ಮಾಡಿದ್ದು ಹೋದ ವರ್ಷ ಅಂತ ಹೇಳಿದ್ರೆ ಅದಕ್ಕೆ ನೀವು ಸ್ವಲ್ಪ ಡೆಟಾಲ್ ವಾಟರ್, ಡೆಟಾಲ್ ನೀರು ಮಾಡ್ಕೊಂಡು ಸ್ವಲ್ಪ ಹಾಗೆ ಒರೆಸ್ಬೋದು.
ಹ್ಞೂ ಈಗ ಅದು ಮತ್ತೆ ಉಳಿದಿರೋ ಹುಲ್ಲು ಹಾಕ್ತೀರಾ?
ನೋಡಿ, ಇದೇ ಹುಲ್ಲನ್ನು ನಾವೀಗ ಗಾಳಿಗೆ ಸ್ವಲ್ಪ ಹೈಟ್ ಹಾಕಬೇಕು, ಲಘು ತಣ್ಣಗಾಗಬೇಕಂತ ಹೇಳಿದ್ರೆ. ಇದರಲ್ಲಿ ಇರುವಂತ ಒಂದು ನೀರು ಕೂಡ ಹೋಗ್ತದೆ. ಇಲ್ಲಿ ನೋಡಿ, ಈ ಸ್ಪಾನ್ ನಾವು ಅಮೆಝಾನ್ ಇಂದ ತರಿಸಿದ್ವಿ, ಅಮೆಝಾನ್ ಆ್ಯಪಿಂದ. ನೀವು ನೋಡಿರಬಹುದು, ಅಮೆಝಾನ್ ಆ್ಯಪಿಂದ ತರಿಸಿದ್ವಿ, 1 kg ತರಿಸಿದ್ವಿ. ನೋಡಿ, ಇದೇ ಸ್ಪಾನ್. ಈ ಥರ ಬಿಳಿ ಬಿಳಿ ಆಗಿದ್ದರೆ ಇದು ಹೆಲ್ದಿ ಸ್ಪಾನ್ ಅಂತ ಹೇಳಿ. ಈ ಥರ ಕಪ್ಪಾಗ್ಬಿಟ್ರೆ ನಾವು ತಂದು ಸುಮಾರು ಸುಮಾರು ದಿನ ಆಯ್ತದು. ಈ ಥರ ಕಪ್ಪಾದರೆ ಇದು ಸ್ಪಾನ್ ಎಲ್ಲ ಹಾಳಾಗಿದ್ದಾವೆ ಅಂತೇಳಿ, ಇದರದ್ದು ಅಣಬೆಗಳು ಆಗೋದಿಲ್ಲ. ಈ ಥರ ಸ್ಪಾನ್ ಇರಬಾರ್ದು, ಫುಲ್ ಈ ಥರ full white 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 ಇರಬೇಕು ನೋಡಿ. ಇದು ಹೆಲ್ದಿ ಸ್ಪಾನ್ ಇದು. ಇದಕ್ಕೆ ಈ ಥರ ಕಾಟನನ್ನು ಹಾಕಿ ಅವರು ಪ್ಯಾಕ್ ಮಾಡಿರ್ತಾರೆ. ಸ್ಲೋ ಗಾಳಿ ಹೋಗ್ತಾ ಇರ್ಬೇಕು ಅದರಲ್ಲಿ, ಬಹಳ ಗಾಳಿ ಫಿಲ್ಟರ್ ಆಗಿ ಹೋಗ್ಬೇಕು ಗಾಳಿ, ಈ ಥರ ಹಾಕಿರ್ತಾರೆ ಅವರು. ನಾವು ಇದನ್ನು ಓಪನ್ ಮಾಡಿಕೊಂಡು ಒಂದೇ ಸಲ ಎಲ್ಲ ಬಿಸಿಲು ಹಾಕೊಂಡ್ರೆ ಎಲ್ಲ ಸ್ಪಾನ್ ಹಾಳಾಗಿ ಹೋಗ್ತವೆ. ಒಂದೊಂದೇ ಪ್ಯಾಕೆಟನ್ನು ತಕ್ಕೊಂಡು ನಾವು ಆ ಸ್ಪಾನನ್ನು ಹಾಕ್ತಾ ಹೋಗಬೇಕು. ನೋಡಿ, ನಿಮಗೆ ತೋರಿಸ್ತೀನಿ. ಕೈಯು ಕೂಡ ತುಂಬ ಹೈಜೀನ್ ಆಗಿರಬೇಕು. ಫುಲ್ ಟೈಟ್ ಹಾಕಿರ್ತಾರೆ ಅವರು. ನೋಡಿ ಈ ಥರ. ಇದು ಆಯಿಸ್ಟರ್ ಮಶ್ರೂಮ್ ಸ್ಪಾನ್ ಇದು. ನೋಡಿ, ಎಷ್ಟು ಬಿಗಿಯಾಗಿ ಹಾಕಿದ್ರು ಅವರು ಒಂದು ಕಾಟನ್ ಬಡ್ಡಿಂದ. ಈಗ ಒಳಗಡೆ ಸ್ಪಾನ್ ನೋಡಿ ಯಾವ ಥರ ಇದೆ.
ಡಬಲ್ ಕವರ್ ಲೇಯರ್ ಮಾಡಿದ್ದಾರೆ ಅವರು. ನೋಡಿ, ಈ ಸ್ಪಾನ್ ಬೀಜಗಳಿದು, ಇದೆಲ್ಲ ಇದು ಸ್ಪಾನ್ ಬೀಜಗಳು. ಇವೇ ಅಣಬೆಯಾಗಿ ಉತ್ಪತ್ತಿ ಆಗ್ತವೆ. ನೋಡಿರ್ಬೋದು ನೀವು ಇಲ್ಲಿ. ನೋಡಿ, ಇದೆಲ್ಲ ಅಣಬೆಯಾಗಿ ಸ್ವಲ್ಪ ಬಿಸಿ ಬಿಸಿ ಬೆಚ್ಚ ಬೆಚ್ಚಗೆ ಅನಿಸುತ್ತೆ ಮುಟ್ಟಿದ್ರೆ ಇದು. ನೋಡಿ, ಈ ಥರ ವೈಟ್ ವೈಟ್ ಇದ್ರೆ ಇದೆಲ್ಲ ಹೆಲ್ದಿ ಸ್ಪಾನ್ ಇವೆಲ್ಲ. ಅದ್ರ ಬೀಜಗಳು ನೋಡಿ ಹೇಗಿದೆ ನೋಡಿ. ಮಶ್ರೂಮಿಂದೇ ಸ್ಮೆಲ್ ಇರುತ್ತೆ ಒಳಗೆ, ಮಶ್ರೂಮ್ ಸ್ಮೆಲ್ ಇರುತ್ತೆ. ಈ ಥರ ಪಾಲಿಥಿನ್ ಬ್ಯಾಗ್ಗಳಲ್ಲಿ ನಾವು ಈ ಹುಲ್ಲನ್ನು ತುಂಬಬೇಕು.
ಟ್ರಾನ್ಸ್ಪರೆಂಟ್ ಇರಬೇಕೇನೋ ಅಲ್ಲ?
ಹಾಂ, ಟ್ರಾನ್ಸ್ಪರೆಂಟ್ ಇರಬೇಕು, ನೆನಪಿರಲಿ. ಯಾಕಂದರೆ ಇದಕ್ಕೆ ಇದರೊಳಗೆ ಬೆಳಕಿನ ಒಂದು ಚಲನೆ ಇರಬೇಕು ಅಂಥ ಕವರ್, ಟ್ರಾನ್ಸ್ಪರೆಂಟ್ ಆಗಿರುವಂಥ ಒಂದು ಕವರ್ಗಳನ್ನು ತಗೊಂಡು ಅದರೊಳಗೆ ನಾವು ಹುಲ್ಲನ್ನು ಲೇಯರ್ ಲೇಯರ್ ಮಾಡಿ ಹಾಕಬೇಕು. ಫಸ್ಟ್ ಲೇಯರ್ ಮತ್ತು ಸ್ವಲ್ಪ ಸ್ಪಾನು, ಸೆಕೆಂಡ್ ಲೇಯರ್ ಹುಲ್ಲು ಮತ್ತು ಸ್ವಲ್ಪ ಸ್ಪಾನು, ಮತ್ತು ಥರ್ಡ್ ಲೇಯರ್. ನಿಮ್ಗೆ ಎಷ್ಟು ಕವರ್ ಇದೆ ಅಷ್ಟು ಲೇಯರನ್ನು ಮಾಡಿ ಹಾಕಬೇಕು. ನೋಡಿ, ಈ ಥರ ನಾನು ಫಸ್ಟ್ ಲೇಯರ್ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ತಣ್ಣಗಾಗಿದೆ ಹುಲ್ಲು, ನೆನಪಿರಲಿ ತಣ್ಣಗಿರಬೇಕು ಹುಲ್ಲು, ಬೆಚ್ಚಗಿರಬಾರ್ದು. ಈ ಥರ ನಾವು ಹುಲ್ಲನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹಾಕಿ ಈ ಥರ ಹುಲ್ಲನ್ನು ಹಾಕಬೇಕು. ನೀವು ಯಾವುದೇ ಕವರ್ಗಳನ್ನು ಯೂಸ್ ಮಾಡ್ಬೋದು, ಅದು ಸ್ವಲ್ಪ ಸ್ವಚ್ಛ ಹೊಸ ಕವರ್ ಇರ್ಬೋದು. ನೀವು ಮನೆ ತಂದಿರುವ ಸಾಮಾನುಗಳ ಕವರನ್ನು ಯೂಸ್ ಮಾಡಬೇಡಿ, ಅದರಲ್ಲಿ ಸ್ವಲ್ಪ ಬ್ಯಾಕ್ಟೀರಿಯಾಗಳು ಇರ್ತವೆ. ಹೊಸ ಕವರ್ಗಳನ್ನು ಯೂಸ್ ಮಾಡಿ, ಆದರೆ ಟ್ರಾನ್ಸ್ಪರೆಂಟ್ ಇರಲಿ, ನೆನಪಿರಲಿ, ಟ್ರಾನ್ಸ್ಪರೆಂಟ್ ಇರಲಿ. ಅದರೊಳಗೆ ನಿಮಗೂ ಗೊತ್ತಾಗ್ತದೆ ಬೆಳವಣಿಗೆ ಆಗ್ತಿದೆ ಇಲ್ಲ ಅಂತ ಹೇಳ್ಕೊಂಡು ನಿಮಗೂ ಚೆನ್ನಾಗಿ ಗೊತ್ತಾಗ್ತದೆ. ಈಗ ನಾವು ಸ್ಪಾನ್ ತಗೊಂಡು ಸ್ವಲ್ಪ ಸ್ಪಾನನ್ನು ತಗೊಂಡು ಒಂದಿಷ್ಟು ಸ್ಪಾನನ್ನು ತಗೊಂಡು ಸುತ್ತಲೂ ಇದು ಎಜ್ಜಿನಲ್ಲಿ ಎಜ್ಜು ಸುತ್ತಲೂ ಹಿಂಗೆ ಹಾಕಬೇಕು ಸೈಡಿಗೆ.
ಸೈಡಿಗೆ.
ಮಧ್ಯೆ ಹಾಕಿದರೆ ಆಗ್ತವೆ, ಸ್ವಲ್ಪ ಲೇಟಾಗಿ ಬರ್ತವೆ ಹೊರಗಡೆ, ಒಳಗೊಳಗೆ ಆಗ್ಬಿಡ್ತವೆ. ನೀವು ಸೈಡಿಗೆ ಹಾಕಿದರೆ ತುಂಬ ಬೇಗವಾಗಿ ಹೊರಗಡೆ ಬರ್ತವೆ ಮಶ್ರೂಮ್ಸ್ಗಳು. ನೋಡಿ, ಒಂದು ಲೇಯರ್ ಹಾಕಿದ್ರಾ, ಈಗ ಮತ್ತೆ ಸ್ವಲ್ಪ ಹುಲ್ಲನ್ನು ಹಾಕಬೇಕು. ಈ ಥರ ಕವರ್ ಟೈಟಾಗಿ ಹಾಕ್ತಾ ಹೋಗಿ. ಇದಕ್ಕೆ ನೀವು ಭತ್ತದ ಹೊಟ್ಟು ಅಥವಾ ಭೂಸ ಅಂತ ಹೇಳ್ತಾರೆ, ಭತ್ತದ ಸಿಪ್ಪೆ, ಅದನ್ನು ಹಾಕಿದರೆ ಇನ್ನೂ ಚೆಂದಾಗುತ್ತೆ, ಶಿಸ್ತಾಗುತ್ತೆ. ನೋಡಿ, ಈ ಥರ ಹಾಕಬೇಕು. ನಿಮ್ಮ ಸೈಡಿಂದ ಈ ಕಡೆಯಿಂದ ನೋಡಿ ಸ್ಪಾನ್ ಕಾಣ್ತಾ ಇರುತ್ತೆ, ಸುತ್ತಲೂ ಕಾಣ್ತಾ ಇರುತ್ತೆ ನಿಮಗೆ ಸ್ಪಾನ್. ಅದೇ ಕೂಡ ಅಲ್ಲೇ ಬೆಳೀತಾ ಹೋಗುತ್ತೆ. ಇದರ ನಂತರ
ಇನ್ನೊಂದು ಸ್ವಲ್ಪ ಸ್ಪಾನ್.
ಇನ್ನು ಸ್ವಲ್ಪ ಸ್ಪಾನನ್ನು ತಗೊಂಡು ಮತ್ತೆ ಹೀಗೆ ಸೈಡಿಗೆ ಹಾಕಬೇಕು.
ಇದು ನಾವು ತರಿಸಿ ಸುಮಾರು ದಿನ ಆಯಿತು, ಇನ್ನೂ ವೈಟ್ ಇರುತ್ತೆ ಇದು. ತಂದಿದ್ದು ಒಂದು ತಿಂಗಳದೊಳಗೆ ನೀವು ಇದನ್ನು ಬೆಳಿಬೇಕು. ಅವಾಗ ಸ್ವಲ್ಪ ತುಂಬ ಬೇಗವಾಗಿ, ಬಹಳ ಬೇಗ ಬೇಗ ಸ್ಪಾನು ಕೂಡ ಹೆಲ್ದಿ ಇರುತ್ತೆ, ತುಂಬ ಹೆಲ್ದಿ ಇರುತ್ತೆ. ಅವಾಗ ಒಂದು 40 ದಿನ, 45 ದಿನಗಳಲ್ಲಿ ನಿಮಗೆ ಅಣಬೆ ಸಿಗ್ತದೆ ಕೈಗೆ.
ಎಷ್ಟು ಲೇಯರ್ ಮಾಡ್ತೀರಾ?
ನಮ್ಮದು ಕವರ್ ಎಷ್ಟಿದೆ ಅಷ್ಟು, ಎಷ್ಟು ಬೇಕಷ್ಟು ಮಾಡೋದು, ಉದ್ದ ಎಷ್ಟು ಬೇಕಷ್ಟು ಉದ್ದ ಮಾಡ್ಕೋಬೋದು ನಾವು. ಒಂದೇ ಉದ್ದ ಕವರ್ಸ್ಗೆ ಅದರಲ್ಲೂ ಮಾಡ್ಕೋಬೋದು ನಾವು. ಅಲ್ಲಿ ಸ್ಪ್ರೆಡ್ ಆಗಿ ಮತ್ತೆ ಅದು ಸ್ಪ್ರೆಡ್ ಆಗಿದ ತಕ್ಷಣ ಮತ್ತೆ ಅದಕ್ಕೆ ಹುಲ್ಲು ಬೇಕು, ಅಲ್ಲಲ್ಲೇ ಇದಾಗುತ್ತೆ, ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಉದ್ದ ಕವರ್ ಇದ್ದರೆ ಉದ್ದಕ್ಕೆ ಪೈಪ್ ಥರ ಉದ್ದಕ್ಕೆ ನಾವು ಮಾಡ್ಕೊತ ಹೋಗ್ಬೋದು.
ಉದ್ದಕ್ಕೆ ಒಂದೇ ಕವರಲ್ಲೇ ಮಾಡ್ಬೋದು. ಹೌದು ನೋಡಿ, ಇಲ್ಲೊಂದು ಫಸ್ಟ್ ಲೇಯರು ಹುಲ್ಲು, ಸೆಕೆಂಡ್ ಲೇಯರು ಮತ್ತು ಹುಲ್ಲು ಬಂತು. ಈಗ ಇದ್ರ ಮೇಲೆ ಮತ್ತೆ ಸಮ ನಮ್ದು ಸ್ಪೂನನ್ನು ಹಾಕುವ. ಹಾಕಿ ಬಂದ್ ಮಾಡಿ. ಈಗ ಮತ್ತೆ ಸ್ವಲ್ಪ ಹುಲ್ಲನ್ನು ಹಾಕಿ ಸ್ವಲ್ಪ ಮೇಲ್ಗಡೆ ಟೈಟಾಗಿ ಗಂಟು ಕಟ್ಟಲಿಕ್ಕೆ ಜಾಗ ಇಟ್ಕೋಬೇಕು. ನೋಡಿ, ಈಗ ಇದನ್ನು ಟೈಟ್ ಮಾಡಿ ಕಟ್ಟಬೇಕು.
ನೋಡಿ ವೀಕ್ಷಕರೇ, ಇದೇ ರೀತಿಯಾಗಿ ನೀವು ಮತ್ತು ತುಂಬ ಕವರ್ಗಳನ್ನು ತಗೊಂಡು ಹುಲ್ಲನ್ನು ಫಸ್ಟ್ ಹುಲ್ಲು ಹಾಕಬೇಕು. ಅದರ ನಂತರ ಒಂದು ಲೇಯರು ಸೈಡಿಗೆ ಅದರ ಸ್ಪಾನನ್ನು ಹಾಕಬೇಕು, ಇನ್ನೊಂದು ಲೇಯರ್ ಹುಲ್ಲು ಹಾಕಬೇಕು, ಮತ್ತು ಸ್ಪಾನ್ ಹಾಕಬೇಕು, ಇನ್ನೊಂದು ಲೇಯರ್ ಹುಲ್ಲು ಹಾಕಬೇಕು, ಮತ್ತು ಸ್ಪಾನ್ ಹಾಕಬೇಕು. ಅದೇ ರೀತಿ ನಿಮ್ಮ ಕವರ್ ಎಷ್ಟು ದೊಡ್ಡದಿದೆ ಅಷ್ಟು ಅದೇ ರೀತಿಯಾಗಿ ನೀವು ಸ್ಪಾನ್ ಹಾಕೋದು ಹುಲ್ಲು ಹಾಕೋದು, ಸ್ಪಾನ್ ಹಾಕೋದು ಹುಲ್ಲು ಹಾಕೋದು ಮಾಡಿ ಈ ರೀತಿಯಾಗಿ ನೀವು ಗಂಟುಗಳನ್ನು ಕಟ್ಟಬೇಕಾಗುತ್ತೆ. ಇನ್ನು ನಾವು ಉಳಿದಿರೋ ಕವರ್ಗಳನ್ನು ತುಂಬಿಕೊಳ್ತೇವೆ. ನೋಡಿ ವೀಕ್ಷಕರೇ, 4 ಪಟ್ಟಣವನ್ನು ನಾವು ಕಟ್ಕೊಂಡಿದ್ದೇವೆ ಈ ರೀತಿ. ಕೆಲವು ಬೀಜಗಳು ಹಾಳಾಗಿ ಹೋಗಿದ್ದಾವೆ ನೋಡಿ ಇಲ್ಲಿ, ನಾವು ತಂದು ತುಂಬ ದಿನ ಆಯಿತು.
ತುಂಬ 3-4 ತಿಂಗಳಾಯ್ತಲ್ಲ ನಾವು ತಂದಿದ್ದು, 4 ತಿಂಗಳು
ಹಾಂ, ನಾವು ಮುಂಚೆನೇ ಮಾಡಬೇಕಾಗಿತ್ತು ಇದು, ಆದರೆ ಟೈಮ್ ಸಾಕಾಗಲಿಲ್ಲ ನಮಗೆ.
ನಮಗೆ ಟೈಮ್ ಸಿಕ್ಕಿರಲಿಲ್ಲ.
ಬೇರೆ ಕಡೆ ಎಲ್ಲ ವೀಡಿಯೋ ಮಾಡಲಿಕ್ಕೆ ಹೋಗಿ ಟೈಮ್ ಸಾಕಾಗಲಿಲ್ಲ. ನೋಡಿ, 4 ಪಟ್ಟಣಗಳನ್ನು ನಾವು ಕಟ್ಟಾಗಿದೆ ಇವಾಗ. ಈಗ ನೋಡಿ, ಈಗ ಲಕ್ಷ್ಯ ಕೊಟ್ಟು ನೋಡಿ ಏನು ಮಾಡಬೇಕು ಇದಕ್ಕೆ ಅಂಥೇಳಿ.
ಈಗ ಮುಂದಿನ ಪ್ರೊಸೀಜರ್ ಏನಪ್ಪ ಅಂತ ಹೇಳಿದರೆ, ಈ ಅಣಬೆಗಳು ಹುಟ್ಟಿ ಬರಲಿಕ್ಕೆ ನಾವು ಇದಕ್ಕೆ ಸ್ವಲ್ಪ ಹೋಲ್ಗಳನ್ನು ಮಾಡಬೇಕಾಗುತ್ತೆ. ನಾವು ಯಾವ ಕಡೆ ಲೇಯರ್ಸನ್ನು ಹಾಕಿದ್ದೇವೆ ಅದೇ ಜಾಗದಲ್ಲಿ ಒಂದೊಂದು ಈ ಥರ ಹೋಲ್ ಮಾಡೋದ್ರಿಂದ ಈ ಅಣಬೆಗಳು ಇಲ್ಲಿಂದನೇ ಹೊರಗೆ ಬರುತ್ತೆ. ಅವಾಗ ನೀವು ಅಣಬೆಗಳನ್ನ ಮುರ್ಕೊಬಿಟ್ರೆ ಆಯಿತು.
ನೋಡಿ, ಇವಾಗ ನಮ್ಮದು ಹೋಲ್ ಹಾಕಿ ಆಯಿತು. ಇವಾಗ ನೆಕ್ಸ್ಟ್ ಇದನ್ನು ಯಾವ ರೀತಿಯಾಗಿ ನಾವು ಅದು ಸಂಗ್ರಹಣೆ ಮಾಡಿ ಇಡಬೇಕು ಅನ್ನೋದನ್ನು ತೋರಿಸ್ತೇವೆ.
ಅದು ಮೇನ್ ಇಂಪಾರ್ಟೆಂಟ್ ಆಗಿದೆ. ಯಾವ ಪ್ಲೇಸ್ನಲ್ಲಿ ಇಡ್ತೇವೆ ಅದು ಇಂಪಾರ್ಟೆಂಟು. ಯಾವ ಪ್ಲೇಸ್ ಇರಬೇಕಂತ ಹೇಳಿದ್ರೆ ಅಲ್ಲಿ ಹೆಚ್ಚು ಬಿಸಿಲು ಇರಬಾರ್ದು, ಆದರೆ ಹೊರಗಿನ ಒಂದು ಬೆಳಕು ಬರಬೇಕು, ಆದರೆ ಬಿಸಿಲು ಬರಬಾರ್ದು. ಅಂಥ ಜಾಗಗಳಲ್ಲಿ ಸುತ್ತಲೂ ಕತ್ಲಿ ಇರಬೇಕು, ಒಂದೇ ಕಡೆಯಿಂದ ಒಂದು ಬೆಳಕು ಬರ್ತಾ ಇರಬೇಕು. ಆ ಥರ ಒಂದು ಜಾಗದಲ್ಲಿ ಇದನ್ನು ನಾವು ಸಂಗ್ರಹಣೆ ಮಾಡಿ ಈ ಕವರ್ಗಳನ್ನು ಇಡಬೇಕು. ನೋಡ್ತಿರೋದು ತಣ್ಣವಾದ ವಾತಾವರಣ ಇರುವಂಥ ಒಂದು ಇದಕ್ಕೆ ನಾವು ಈ ಥರ ನೇತು ಹಾಕ್ತೀವಿ, ಇಲ್ಲಿ ನೆಲಕ್ಕೆ ಟಚ್ ಮಾಡದೇ ಇದ್ದಂಗೆ.
ನೋಡಿ, ಇದಕ್ಕೆ ಅದೇ ಜಾಗ ಬೇಕು ಇದೇ ಜಾಗ ಬೇಕು ಅಂತ ಇಲ್ಲ. ಈ ರೀತಿಯಾಗಿ ನಾವು ಎಲ್ಲಿ ಬೇಕಾದರೂ ಅಂದರೆ ಕತ್ತಲೆ ಕೋಣೆಯಲ್ಲಿ ತಂಪಾಗಿರೋ ಜಾಗದಲ್ಲಿ ಇದನ್ನು ನೇತು ಹಾಕಿಡಬೇಕು.
ಹೋದ ವರ್ಷ ನಾವು ಇಲ್ಲೇ ಇಟ್ಟಿದ್ವಿ, ಅದು ಅದೇ ಹಗ್ಗಗಳು ಇದ್ದಾವೆ ಈಗ.
ನೋಡಿ, ಹೋದ ವರ್ಷ ನಾವು ಇದೇ ರೀತಿಯಾಗಿ ಇಟ್ಟಿದ್ವಿ ಹೋದ ಸಲ ಮಾಡಿದವಾಗ. ಇದಕ್ಕೆ ಉಷ್ಣತೆ ಅಂತ ಹೇಳೋದಾದರೆ ಒಂದು ತಂಪಿರಬೇಕು. ಇದಕ್ಕೆ 20 ಡಿಗ್ರಿಗಿಂತ ಮೇಲೆ ಇರಬಾರ್ದು. ಇದಕ್ಕೆ 15 ಡಿಗ್ರಿಯಷ್ಟು ಒಳಗಡೆ ಇರಬೇಕು.
15 ಡಿಗ್ರಿ ಒಳಗಡೆ ಇರಬೇಕು.
ಮ್ಯಾಕ್ಸಿಮಮ್ ಅಂದರೆ 20 ಡಿಗ್ರಿಯಷ್ಟು ಹೋಗಬಹುದು, ಅದಕ್ಕಿಂತ ಜಾಸ್ತಿ ಬೇಡ.
ಲೈಟಾಗಿ ಹಗಲಿನ ಬೆಳಕು ಲೈಟಾಗಿ ಬರ್ತಾ ಇರಬೇಕು.
ನೋಡಿ, ಈ ರೀತಿಯಾಗಿ ನೀವು ನೇತು ಹಾಕಿಟ್ರೆ ಒಂದು 40 ದಿನಗಳಲ್ಲಿ ನಿಮಗೆ ಅಣಬೆಗಳು ಸಿಗುತ್ತೆ ಯೂಸ್ ಮಾಡಲಿಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ನಾವು ಸಲೀಸಾಗಿ ಒಂದು ಸಣ್ಣ ಜಾಗದಲ್ಲಿ ನಮ್ಮದೇ ಮನೆಯ ಹಿತ್ತಲಲ್ಲಿ ಅಥವಾ ಮನೆಗಳ ತಾರಸಿಗಳಲ್ಲಿ ಅಥವಾ ಮನೆಯ ಒಂದು ಸ್ಟೋರ್ ರೂಮ್ಗಳಲ್ಲಿ ನಾವು ಸಲೀಸಾಗಿ ಯಾವ ರೀತಿಯಾಗಿ ಅಣಬೆಯನ್ನು ನಾವು ಬೆಳಿಬಹುದು, ಹಾಗೆ ಕೂಡ ಬೆಳೆದು ಒಂದು ಉತ್ತಮವಾದಂಥ ಒಂದು ಆದಾಯವನ್ನು ಪಡ್ಕೊಳ್ಬಹುದು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ದೀರಾ. ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಇವತ್ತಿನ ಈ ಒಂದು ಸಂಚಿಕೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ನಿಮಗೆ ಇವತ್ತಿನ ಸಂಚಿಕೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ, ಹಾಗೆ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.